ಮಾಡಿದ್ದೆ. ಆ ರೀಸನ್ ಇಂದ 6,000 ರುಪೀಸ್ ಅನ್ನೋದು 30 ಡೇಸಲ್ಲೇ ಬಂತು. ಹಾಗೆ ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು, 10,050 ರುಪೀಸ್ ಕ್ರೆಡಿಟ್ ಆಗಿರೋದು. ಇದು ಬಂದ್ಬಿಟ್ಟು ಪ್ಲಾನ್ 2 ಆಗಿರುತ್ತೆ. ನಾನು ಇದಕ್ಕೆ 1000 ರುಪೀಸ್ನ ಪೇ ಮಾಡಿದ್ದೆ. ಅದು 30 ಡೇಸಲ್ಲಿ ನನಗೆ 10,000 ಸಿಕ್ತು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಗೈಸ್, ಪ್ರತಿಯೊಬ್ಬರು ಕೂಡ ಇದನ್ನು ಪರ್ಚೇಸ್ ಮಾಡಲೇಬೇಕು. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಇವಾಗ ಪರ್ಚೇಸ್ ಮಾಡ್ತಾ ಇದ್ದಾರೆ. 50,000 ಪ್ಲಸ್ ಜನ ಇದರಲ್ಲಿ ಇನ್ವೆಸ್ಟ್ ಕೂಡ ಮಾಡಿದ್ದಾರೆ. ಪಕ್ಕ ನಿಮಗೆ ಸಿಕ್ಕೇ ಸಿಗುತ್ತೆ. So let's start the video guys. ಮೊದಲಿಗೆ ನೀವು ಲಿಂಕ್ನ ಓಪನ್ ಮಾಡಿದಾಗ ಡಿಸ್ಕ್ರಿಪ್ಷನ್ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ. ಆ ಲಿಂಕ್ನ ಓಪನ್ ಮಾಡ್ಕೊಳ್ಳಿ. ಫೋನ್ ನಂಬರ್ ಕ್ಯಾಪ್ಚರ್ ಇರುತ್ತೆ, ಪಾಸ್ವರ್ಡ್ ಆಗಿರುತ್ತೆ, ಇನ್ವಿಟೇಷನ್ ಕೋಡ್ ಅಲ್ಲೇ ಬಂದಿರುತ್ತೆ. ಇಲ್ಲಿ ಫೋನ್ ನಂಬರ್ನ ಹಾಕೊಳ್ಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಕ್ಯಾಪ್ಚರ್ನ ಎಂಟರ್ ಮಾಡ್ಕೊಳ್ಳಿ. ಅಲ್ಲಿ 7632 ಅಂತ ಇದೆ ನೋಡಿ, ಅದನ್ನ ಎಂಟರ್ ಮಾಡ್ಕೊಳ್ಳಿ. ಹಾಗೆ ಒಂದು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಇಲ್ಲಿ "I agree to the user agreement" ಅಂತ ಕೊಡಬೇಕು. ಅದಾದ ನಂತರ ರಿಜಿಸ್ಟರ್ ಅಂತ ಕೊಡಿ. ಓಪನ್ ಮಾಡಿದ ನಂತರ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಟೆಲಿಗ್ರಾಮ್ ಚಾನಲ್ ನೀವು ಜಾಯ್ನ್ ಆಗಿ. ಅದರಲ್ಲಿ ಸೊ ತುಂಬಾನೇ ಜನ ಅದರಲ್ಲಿ ಫಾಲೋ ಕೂಡ ಆಗಿದ್ದಾರೆ. ಅದರಲ್ಲಿ ಎಲ್ಲವೂ ಅಪ್ಡೇಟ್ ಕೂಡ ಬರ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಈ ತರ ಬರುತ್ತೆ ಸ್ಪೇಸ್. ಎಲೆಕ್ಟ್ರಾನಿಕ್ 1, ಎಲೆಕ್ಟ್ರಾನಿಕ್ 2, ಇದು ಬಂದ್ಬಿಟ್ಟು ಪ್ಲಾನ್ಸ್ ಆಗಿರುತ್ತೆ. ನಾನು ತಗೊಂಡಿರೋ ಪ್ಲಾನ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಎಲೆಕ್ಟ್ರಾನಿಕ್ 1 ಹಾಗೆ ಎಲೆಕ್ಟ್ರಾನಿಕ್ 2. 600 ರುಪೀಸ್ ಹಾಗೆ 1000 ರುಪೀಸ್ ಕೊಟ್ಟು ಪ್ಲಾನ್ನ ಪರ್ಚೇಸ್ ಮಾಡಿದ್ದೆ 30 ಡೇಸ್ ಬ್ಯಾಕ್. ಹಾಗೆ ನನಗೆ ಇವತ್ತು ಅದು ವಿಡ್ರಾ ಆಗಿದೆ. ವಿಡ್ರಾ ಪ್ರೂಫ್ನ ಇಲ್ಲಿ ಕೂಡ ಒಮ್ಮೆ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ವಿಡ್ರಾ ರೆಕಾರ್ಡ್ ಮೇಲೆ ಕ್ಲಿಕ್ ಕೊಡ್ತಾ ಇದ್ದೀನಿ. ಕ್ಲಿಕ್ ಕೊಟ್ಟಾದ ನಂತರ ಇಲ್ಲಿ ಚೆಕ್ ಮಾಡಿ, 11:51, 11:51ಗೆ ನಾನು ಡ್ರಾನ ಕೊಟ್ಟಿದ್ದೆ. ಸೊ ಇಲ್ಲಿ ವಿಡ್ರಾ ಅಮೌಂಟ್ ಬಂದ್ಬಿಟ್ಟು 10,050 ರೂಪಾಯಿ, ಹಾಗೆ ವಿಡ್ರಾ ಅಮೌಂಟ್ ಬಂದ್ಬಿಟ್ಟು 6,000. ಎರಡೂ ಕೂಡ ನನ್ನ ಅಕೌಂಟ್ಗೆ ಬಂದಿದೆ ಗೈಸ್. ನಿಜವಾಗ್ಲೂ ನನಗೂ ಕೂಡ ನಂಬಿಕೆ ಆಗಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಇವಾಗಲೂ ಪರ್ಚೇಸ್ ಮಾಡಿ. ನಾನು ಇವತ್ತು ಕೂಡ ಪರ್ಚೇಸ್ ಮಾಡಿ ತೋರಿಸ್ತೀನಿ ಯಾವ ಥರ ಪ್ಲಾನ್ ಅಂತ. ಇಲ್ಲಿ ಹೋಮ್ ಮೇಲೆ ಕ್ಲಿಕ್ ಕೊಡ್ತಾ ಇದ್ದೀನಿ. ಕ್ಲಿಕ್ ಕೊಟ್ಟಾದ ನಂತರ ಇಲ್ಲಿ ನೀವು 600 ರುಪೀಸ್ನ ಪೇ ಮಾಡಬೇಕಾಗುತ್ತೆ. ನಿಮಗೆ ಬೆಸ್ಟ್ ಆಗಿರುವಂಥ ಪ್ಲಾನ್ ಯಾವುದು ಅಂತ ಕೇಳಿದರೆ, 1000 ರುಪೀಸ್ದು ಒಂದು ಪ್ಲಾನ್ ಇರುತ್ತೆ, ಅಥವಾ 1300 ಅಥವಾ 2000, ಈ ಮೂರು ಪ್ಲಾನ್ನ ಪರ್ಚೇಸ್ ಮಾಡಿ. ಅಥವಾ 600 ಕೂಡ ಪರ್ಚೇಸ್ ಮಾಡ್ಬೋದು. ಯಾಕಂದರೆ 600 ನೀವು ಪರ್ಚೇಸ್ ಮಾಡ್ತಿದ್ದೀರಾ ಅಂದರೆ ನಿಮಗೆ ಡೈಲಿ 200 ರುಪೀಸ್ ಸಿಗುತ್ತೆ. ಅದುವೇ 1000 ರುಪೀಸ್ನ ಹಾಕ್ತಾ ಇದ್ದೀರಾ ಅಂದರೆ ಡೈಲಿ ನಿಮಗೆ 335 ರೂಪಾಯಿ ಸಿಗುತ್ತೆ. ಅದು 30 ದಿನ ಬಿಟ್ಟು 10,050 ಸಿಗುತ್ತೆ. ಯಾರಿಗೂ ಕೂಡ ಗೊತ್ತಿಲ್ಲ ಗೈಸ್ ಈ ಆ್ಯಪ್ ಇರೋದು. ನೀವು ಇವಾಗಲೇ ಯೂಸ್ ಮಾಡಿ, ಇವಾಗಲೇ ಇನ್ವೆಸ್ಟ್ ಮಾಡಿ. ನಂಬರ್ 1 ಟ್ರಸ್ಟೆಡ್ ಆ್ಯಪ್ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಬ್ಬರು ಹೂಡಿಕೆದಾರರು ಕೂಡ ಇಂಥ ಆ್ಯಪನ್ನೇ ಹುಡುಕ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಬೆಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು. ಇವಾಗ ನಾನು ಇದರಲ್ಲಿ ಅಮೌಂಟ್ನ ಆ್ಯಡ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. Because 600 ಅಥವಾ 1000 ರುಪೀಸ್ನ ಆ್ಯಡ್ ಮಾಡ್ಕೊಳ್ಬೇಕಲ್ಲ. ಸೊ ಇಲ್ಲಿ ನೀವು ರೀಚಾರ್ಜ್ ಅಂತ ಇದೆ ನೋಡಿ, ಈ ರೀಚಾರ್ಜ್ ಮೇಲೆ ಕ್ಲಿಕ್ ಕೊಡಬೇಕಾಗುತ್ತೆ. ಕ್ಲಿಕ್ ಕೊಟ್ಟಾದ ನಂತರ ನಾನು ಇಲ್ಲಿ ಬಂದುಬಿಟ್ಟು 1000 ರುಪೀಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ರೀಚಾರ್ಜ್ now ಅಂತ ಕ್ಲಿಕ್ ಕೊಡಬೇಕಾಗುತ್ತೆ. ಇಲ್ಲಿ ಒಂದು ಸ್ಕ್ಯಾನರ್ ಬರುತ್ತೆ ನೋಡಿ. ಈ ಸ್ಕ್ಯಾನರ್ನ ನೀವೇನು ಮಾಡಬೇಕು ಅಂದರೆ ಫೋನ್ಪೇ ಅಥವಾ ಗೂಗಲ್ ಪೇನಲ್ಲಿ ನೀವು ಪೇ ಮಾಡಬೇಕಾಗುತ್ತೆ. ನೀವೇನು ಪ್ಲಾನ್ ಪರ್ಚೇಸ್ ಮಾಡಬೇಕು ಅಂದಿದ್ದೀರೋ ಆ ಪ್ಲಾನ್ನ ಪರ್ಚೇಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ಸ್ಕ್ಯಾನರ್ನ ನೀವು ಸ್ಕ್ರೀನ್ಶಾಟ್ನ ತೆಗೆದುಕೊಂಡು ಅಮೌಂಟ್ನ ಪೇ ಮಾಡಿ. ಪೇ ಮಾಡಿ ಆದ ನಂತರ ಇಲ್ಲಿ ಕೆಳಗೆ ನೋಡ್ತಾ ಇರ್ಬೋದು, "I have made this bank transfer done" ಆದ ನಂತರ "I have made this bank" ಅಂತ ಕೊಟ್ಬಿಟ್ಟು ಚೂಸ್ ಫೈಲ್ ಅಂತ ಇರುತ್ತೆ. ಮೀನ್ಸ್ ನೀವು ತೆಗೆದುಕೊಂಡಿರೋ ಸ್ಕ್ರೀನ್ಶಾಟ್ನ ಇಲ್ಲಿ ಅಪ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಪ್ರೂಫ್ ಆಫ್ ಪೇಮೆಂಟ್ ಅಂತ ಇರುತ್ತೆ. ನೀವು ಅದನ್ನು ಕ್ಲಿಕ್ ಕೊಡಬೇಕಾಗುತ್ತೆ. ನಾನು ಕೊಡ್ತಾ ಇಲ್ಲ, ಯಾಕಂದ್ರೆ ನಾನು ಆಲ್ರೆಡಿ 950 ರುಪೀಸ್ನ ರೀಚಾರ್ಜ್ ಮಾಡಿದ್ದೇನೆ. ಸೊ ಅದಕ್ಕೋಸ್ಕರ ನನ್ನ ಬ್ಯಾಲೆನ್ಸ್ ಬಂದ್ಬಿಟ್ಟು 950 ರುಪೀಸ್ ಇದೆ. ಸೊ ಅದಕ್ಕೋಸ್ಕರ ನಾನು 1000 ರುಪೀಸ್ನ ಹಾಕ್ತಾ ಇಲ್ಲ. ಇವಾಗ ನೋಡ್ತಾ ಇರ್ಬೋದು, 600 ರುಪೀಸ್ ಪ್ಲಾನ್ ಹೇಗೆ ಪರ್ಚೇಸ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಪ್ರತಿಯೊಬ್ಬರಿಗೂ ಬೆಸ್ಟ್ ಅಂದರೆ 1000 ರುಪೀಸ್ದು ಪ್ಲಾನ್ನ ಪರ್ಚೇಸ್ ಮಾಡಿ. ನಾನು ಹೇಳ್ತಾ ಇರೋದು ಪ್ಲಾನ್ ಅಂದರೆ ಬೆಸ್ಟ್ ಅಂದ್ರೆ 1000 ರುಪೀಸ್ದು ಪ್ಲಾನ್. ಆದರೆ ನಾನು ಇವಾಗ ಇಲ್ಲಿ ನೋಡಿ, 600 ರುಪೀಸ್, ಕೆಲವೊಬ್ಬರ ಹತ್ರ 600 ರುಪೀಸ್ ಮಾತ್ರ ಇರುತ್ತೆ, ಅವ್ರು ಇಂಥ ಪ್ಲಾನ್ನ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೀವು ಏನಿಲ್ಲ ಗೈಸ್, ಇನ್ವೆಸ್ಟ್ now ಅಂತ ಕ್ಲಿಕ್ ಕೊಡಬೇಕಾಗುತ್ತೆ. ಇಲ್ಲಿ electronic one daily 200 rupees income ಬರುತ್ತೆ ಅಂತ ಹೇಳ್ತಾರೆ. ಟೋಟಲ್ ಇನ್ಕಮ್ ಬಂದ್ಬಿಟ್ಟು 6000 ಇರುತ್ತೆ. ನೀವು ಇಲ್ಲಿ ಎಸ್ ಬೈ now ಅಂತ ಕ್ಲಿಕ್ ಕೊಡಬೇಕಾಗುತ್ತೆ. ನಾನು ಇಲ್ಲಿ ಕೊಡ್ತಾ ಇದ್ದೀನಿ ಎಸ್ ಬೈ now ಅಂದ್ಕೊಂಡು. ಎಸ್ ಬೈ now ಅಂತ ಕ್ಲಿಕ್ ಕೊಡ್ತಾ ಇದ್ದೀನಿ. ಗೈಸ್, ನೋಡ್ತಾ ಇರ್ಬೋದು, "Successfully bought electronic one with 600 rupees" ಅಂತ ಇದೆ. ಹಾಗೆ ನಾನು 1000 ರುಪೀಸ್ ಪ್ಲಾನ್ ಕೂಡ ಪರ್ಚೇಸ್ ಮಾಡಿದ್ದೆ ಇವತ್ತೇ. ಹಾಗೆ ಇದು ಕೂಡ ಇವತ್ತು 600 ರುಪೀಸ್ ನಿಮ್ಮ ಕಣ್ಣೆದುರು ತೋರಿಸಬೇಕು ಅಂತ ನಾನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಏನಿಲ್ಲ ಗೈಸ್, ಸಿಂಪಲ್ ಆಗಿ ಮತ್ತಿಷ್ಟು ಒಂದಿಷ್ಟು ಅಮೌಂಟ್ನ ಆ್ಯಡ್ ಮಾಡ್ಕೊಂಡಿದ್ದೆ ಇವಾಗ. ಇವಾಗ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಗೈಸ್, ನೀವು ಶೇರ್ ಮಾರ್ಕೆಟ್ ನಿಮ್ಗೆ ಗೊತ್ತೇ ಇರುತ್ತೆ ಅಥವಾ ಟ್ರೇಡಿಂಗ್ ಅಂತ ಗೊತ್ತೇ ಇರುತ್ತೆ. ಸೊ ಅಲ್ಲಿ ನೀವು ಏನು ಅಮೌಂಟ್ನ ಹಾಕ್ತೀರಾ, ಅದೇ ಅಮೌಂಟ್ನ ಇಲ್ಲಿ ಹಾಕಿ. ಸೊ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಟೋಟಲ್ ಅಮೌಂಟನ್ನು ಅವರು ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಇದು ಫಿಕ್ಸ್ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅಲ್ಲಿ ಲಾಸ್ ಆಗಲಿ ಲಾಭ ಆಗಲಿ, ಬಟ್ ನಿಮ್ಗೆ ಈ ಅಮೌಂಟ್ ನಿಮ್ಗೆ ಬಂದೇ ಬರುತ್ತೆ. ಯಾಕಂದರೆ ನನಗೆ ಇದು ಎರಡನೇ ಬಾರಿ ಬರ್ತಾ ಇರೋ ಅಮೌಂಟ್. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಸಿಕ್ಕಿದೆ. ಆಲ್ಮೋಸ್ಟ್ 1 ಲ್ಯಾಕ್ ಪ್ಲಸ್ ಪೀಪಲ್ಸ್ ಇದನ್ನು ವಿಡ್ರಾ ಕೂಡ ಮಾಡಿದ್ದಾರೆ. ನೀವು ಕೂಡ ಇವಾಗಲೇ ಇದನ್ನು ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಅಬೌಟ್ ಅಂತ. ಅಬೌಟಲ್ಲಿ ಇದರ ಕಂಪ್ನಿ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಎಕ್ಸೋಸ್ ಎಲೆಕ್ಟ್ರಾನಿಕ್ಸ್ ಏನು, ಅದು ಇದು A to Z ಇದೆ. ಆ ಮಾಹಿತಿನ ನೀವು ತಿಳ್ಕೊಂಡು ಬೇಕಾದ್ರೂ ಇನ್ವೆಸ್ಟ್ ಮಾಡ್ಕೊಳ್ಬಹುದು. ನಾನು ಹೇಳ್ತೀನಿ, 100% ಗ್ಯಾರಂಟಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಯೋಚನೆ ಮಾಡಲೇಬೇಡಿ. ಹಾಗೆ ಪ್ರೊಫೈಲಲ್ಲಿ ಬಂತು ಅಂತಂದ್ರೆ ನಿಮಗೆ ಇಲ್ಲಿ ಅಬೌಟ್ ಕಂಪ್ನಿ ಮತ್ತೆ ಸಿಗುತ್ತೆ. ಇನ್ಕಮ್ ರೆಕಾರ್ಡ್, ರೀಚಾರ್ಜ್ ರೆಕಾರ್ಡ್ ಪ್ರತಿಯೊಂದು ಕೂಡ ಸಿಕ್ಕೇ ಸಿಗುತ್ತೆ. ಅದ ನಂತರ ಇಲ್ಲಿ ಹೋಮಲ್ಲಿ ಹೋಗಿ ಇಲ್ಲಿ ಟಾಸ್ಕ್ ಅಂತ ಇರುತ್ತೆ. ಟಾಸ್ಕಲ್ಲಿ ನೀವೇನು ಗೊತ್ತಾ, ಒಂದು ರೆಫರ್ಗೆ ಇಲ್ಲಿ 150 ರೂಪಾಯಿ ಸಿಗುತ್ತೆ. ಐದು ರೆಫರ್ ಮಾಡಿದರೆ ನಿಮಗೆ 800 ರುಪೀಸ್ ಪ್ರಾಫಿಟ್ ಸಿಗುತ್ತೆ. ಹಾಗೆ ಅಥವಾ 12 ಇನ್ವೈಟ್ ಮಾಡಿದರೆ ನಿಮಗೆ 1600 ರುಪೀಸ್ ಸಿಗುತ್ತೆ. ಈ ರೀತಿಯಾಗಿ ಅಂತ ಪ್ಲಾನ್ ಕೂಡ ಇದೆ. ಹಾಗೆ ನೀವು ಇಲ್ಲಿ ವಿಡ್ರಾ ಮಾಡೋದು ಹೇಗೆ ಅಂತ ಕೇಳೋದಾದ್ರೆ, ವಿಡ್ರಾ ಮೇಲೆ ಕ್ಲಿಕ್ ಕೊಡಿ. ಇಲ್ಲಿ ನನ್ನ ಹತ್ರ 950 ರುಪೀಸ್ ಇದೆ. ಇವಾಗ 950 ರುಪೀಸ್ ಇದೆ. ಇಲ್ಲಿ ನಾನು ವಿಡ್ರಾಲ್ ಅಂತ ಕ್ಲಿಕ್ ಕೊಡ್ತಾ ಇದ್ದೀನಿ. 950 ಅಂತ ಕೊಟ್ಟಿದ್ದೀನಿ. ಆಮೇಲೆ ವಿಡ್ರಾ ಅಂತ ಕ್ಲಿಕ್ ಕೊಡಿ, ಸಾಕು. ನಿಮ್ಮ ಅಕೌಂಟ್ಗೆ ವಿತಿನ್ ಒಂದು 10 ಟು 1 ಅವರ್ ಒಳಗೆ ನಿಮ್ಮ ಅಕೌಂಟ್ಗೆ ಬರುತ್ತೆ. ಸೊ ನನಗೂ ಕೂಡ ಬಂದಿದೆ. ಪೇಮೆಂಟ್ ಪ್ರೂಫ್ನ ಒಂದೇ ಮತ್ತೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, 6000 ಹಾಗೆ 10,050 ರುಪೀಸ್. ಸೊ ಇವಾಗಲೇ ಪರ್ಚೇಸ್ ಮಾಡಿ. ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಇದೆ, ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿಯೂ ಕೂಡ ಇದೆ. ಇಲ್ಲಿ ವೆಲ್ಫೇರ್ ಅಂತ ಪ್ಲಾನ್ಸ್ ಇದೆ, ಅದು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಇಷ್ಟವಾದಂಥ ಪ್ಲಾನ್ನ ಪರ್ಚೇಸ್ ಮಾಡಿ. ಸೊ ಪ್ರತಿಯೊಬ್ಬರು ಕೂಡ ಇದನ್ನು ನಂಬಲೇಬೇಕಾಗುತ್ತೆ, ಯಾಕಂದ್ರೆ ಇದೊಂದು ಜೆನ್ಯೂನ್ ಆ್ಯಪ್ ಅಂತಾನೆ ಹೇಳ್ಬೋದು. ಮತ್ತೆ ಬರೋದಾದ್ರೆ ಅಬೌಟಲ್ಲಿ ನಿಮಗೆ ಗೊತ್ತಿರುತ್ತೆ ಗೈಸ್, ಇಲ್ಲಿ ರೀಚಾರ್ಜ್ ಆದರೆ ರೀಚಾರ್ಜ್ ಕೊಡಿ. ಇಲ್ಲಿ ಆ್ಯಪ್ ಡೌನ್ಲೋಡ್ ಅಂತ ಇರುತ್ತೆ. ಆ್ಯಪ್ ಡೌನ್ಲೋಡ್ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ಇಲ್ಲಿ ನೀವು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಕೂಡ ಯೂಸ್ ಮಾಡ್ಬೋದು. ವೆಬ್ಸೈಟ್ ಅಥವಾ ಆ್ಯಪ್ ಎರಡೂ ಕೂಡ ಯೂಸ್ ಮಾಡ್ಬೋದು. ಬಟ್ ಆ್ಯಪ್ ಡೌನ್ಲೋಡ್ನ ಕ್ಲಿಕ್ ಕೊಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಗೈಸ್, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಇವಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ.